ಕೇಳ್ದಾಗ ಹೊಡಿತೇನೆ ನಾವು.
ಏರ್ ಪಂಪ್ ತರದ್ರ ಒಂದು ಏರ್ ಪಂಪ್ ಮನೆಗೆ ಇರ್ಬೇಕು.
ಏನೋ ಇಯರ್ಫೋನ್ ಒಂದು ಬೇಕತ್ ನೋಡ್ರಿ ನೀ.
ಏರ್ ಪಂಪ್ ಯವ್ವ, ಇಯರ್ಫೋನ್ ಅಂತ ಏನು ಕಿವಿ ಏನು?
ಟೈಮ ಟೇಬಲ್ ಏನ್ರಿ ಅದ ರೀ ಫ್ರೆಂಡ್ಸ? ಇಲ್ಲಿ ನೋಡ್ರಿ, ಈ ಬಟ್ಟೆ ಎಲ್ಲ ಅಳಗಲ್ಲ ಮಾಡ್ಯಾನ. ಸರಿ ನೀ ಈಗ ಅಲ್ಲಿ ಬಟ್ಟೆಗಳೆಲ್ಲ ಅಳಗಲ್ಲ ಮಾಡ್ಯಾನ, ಇಲ್ಲಿ ಸೊಗಿಲಿಕ್ಕೆ ಹಾಕ್ಯಾನ. ಮುಂಜಾನೆ ಎಟ್ಟಕ್ಕೆ ಎದ್ದಾನ ಗೊತ್ತು ರೀ? 5ಕ್ಕೆ ಎದ್ದಾನ. 5 ಹಿಡಿದು ಇದೇ ಮಾಡ್ಕೋತೀನಿ ಅಂತ ನೋಡ್ರಿ.
5ಕ್ಕತ್ತ.
ಹ್ಞೂ.
4:40ಕ್ಕೆ ಬಂದಿನ.
ಹಾಂ, 4:40ಕ್ಕೆ ಬಂದು ಬರೀ ಒಟ್ಟ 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 ಒದ್ರಕೋತ ಕೋಡಿ, ಕೆಲಸ ಇಲ್ಲ ಬೊಗಸಿಲ್ಲ.
ಕೋಲ್ಗೇಟ.
ನೋಡಿ, ಕೋಲ್ಗೇಟ್ ಮಕ್ಕಳ ಬಿತ್ತು. ಕೋಲ್ಗೇಟ್ ಅಲ್ಲ ಹಚ್ಕೊಂಡು ಮತ್ತ.
ಏನದ?
ಕಾಲಿಗೆ ಹಾಕೋ, ಕಾಲಿಗೆ ಹಚ್ಚ ಅವ್ವಾ, ಕಾಲಿಗೆ ಹಚ್ಕೊಂಡು ಟೂಬ್ ಹೋದ, ಅದನ್ನು ಗೊತ್ತಾಗಲ್ಲ ನಿನಗೆ.
ಗೊತ್ತಾಗಿಲ್ಲ, ಗೊತ್ತಾಗಿಲ್ಲ. ಕೋಲ್ಗೇಟ್ ಹಿಂಗೆ ಆಯ್ತು. ನಮ್ಮ ಮಾಮ ಕೇಳ.
ಹ್ಞೂ, ಕೊಲ್ಗೇಟ್ ಮ್ಯಾಗ ಏನು ಬೆನ್ನಿ ನೋವು ಸೊಂಟ ನೋವು ತೋರಿಸ್ತಾರನು?
ಚಾ ಮಾಡ್ಸ್ಕೊತ್ನಪ್ಪ.
ಸರಿ.
ಚಾ ಮಾಡಲ್ಲ.
ನೋಡ್ರಿ ಫ್ರೆಂಡ್ಸ, ಟ್ರಿಪ್ಪಿಗೆ ಹೊಂಟ ನೋಡ್ರಿ, ಹ್ಯಾಂಗೆ ಮಾಡ್ಕೊತಿರ್ತ ಮುಂಜಾನೆ ಮುಂಜಾನೆ ನನಗೆ. ನೋಡಮ್ಮ ಇವತ್ತಿ ಪಟ್ಟ ಎಟ್ ಖರಾಗದ ಪಾರ.
ಖರೆ ಏನು ಏನು ಮಾಡಿ.
<laughs> ಯವ್ವ, ನೀರು ಬಂದು ಮತ್ತೆ ಸೂರ್ಯವ. ವೈನಿ, ವೈನಿ. ಏ, ಇಲ್ಲ, ಎದ್ದಾರ ಅವರು. ಕಾಣತ್ತದ್ರಿ ಫ್ರೆಂಡ್ಸ್, ರಂಗೋಲಿ ಹೆಂಗೆ ಒಂದತ್ತು ಕಮೆಂಟ್ ಹಾಕ್ರಿ. ಹೊಸ್ತಿಲ್ ಪೂಜೆ ರಂಗೋಲಿ.
ರೋಡ್ ಮೇಲೆ ನೀರು ಹೆಂಗೆ ಚೆಲ್ಯಾಳ, ಅದ್ರ ಮೇಲೆ ಭೀ ಕಮೆಂಟ್ ಹಾಕ್ರಿ.
ನಾ ಚೆಲ್ಲಿ ನೆನ್ರಿ, ಬರಲ್ಲ ಅಂತ ಚೆಲ್ಲೇವ್ರಿ.
ನೋಡ್ರಿ, ಮನೆ ಮುಂದೆಲ್ಲ ನೀರು ಹೆಂಗೆ ಮಾಡಿಟ್ರು.
ಬರಲ್ಲ, ನೀರು ಬಂದಾವ ಮತ್ತೆ ಚೆಲ್ಲೇವ್ರಿ. ಸೂಪರ್ ಕಾಣತ್ತದ್ರಿ.
ಹ್ಞೂ.
ಇಲ್ಲಿ ಪೋಡ್ ತೆಗೀರಿ ಇದಿಟ್ಟು. ಫ್ರೆಂಡ್ಸ್, ಪೂಜೆನ ಮಾಡಿದ್ ನೋಡ್ರಿ. ಪೂಜೆ ಮಾಡ್ದ, ದೇವ್ರ ಬಲ್ಲಿ ದೀಪ ಹಚ್ಚದ, ರಂಗೋಲಿ ಹಾಕಿನ್ರಿ. ಈಗ ಅಡ್ಗೆ ಮಾಡಬೇಕು. ಪೂಜೆ ಹಂಗಾಗ್ಯದ ಕಮೆಂಟ್ ಹಾಕ್ರಿ. ದೇವ್ರೆಲ್ಲರಿಗೂ ಒಳ್ಳೇದು ಮಾಡ್ರಿ ಫ್ರೆಂಡ್ಸ್. ನಮಸ್ಕಾರ ಮಾಡ್ರಿ ದೇವ್ರಿಗೆ. ಫ್ರೆಂಡ್ಸ, ಬರ್ರಿ ಗೋಬಿ ಪಲ್ಯ ಮಾಡಮಂತ. ಇದು ಗೋಬಿ ಪಲ್ಯ ನೋಡ್ರಿ, ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತೀನಿ. ಮುಂಜಾನೆ ಅವ್ರಿಗೆ ಡಬ್ಬಕ್ಕೆ ಬೇಕಲ್ರಿ, ಅದಕ್ಕೆ. ಸೊ ಅದು ಚೆಂದಾಗಿ ಹೋಳಿ ಚೆಂದಾಗಿ ಅದು ಕೆಂಪಗೆ ಹುರ್ಕೊಂಡೀನಿ ರೀ. ಎಣ್ಣೆಯಾಗ ಹುರ್ಕೊಂಡು ಮತ್ತು ಈಗ ಎಣ್ಣೆ ಪಾಣೆ ಹೊಡ್ಲಿತ್ತೀನಿ ರೀ. ಜೀರೆ ಮುರೆ ಕಡಿಪತ್ತ ಎಲ್ಲ ಹಾಕಿ ಪಾಣೆ ಹೊಡ್ಲಿಕತ್ತೀನಿ ನೋಡಿರಿ ಫ್ರೆಂಡ್ಸ. ಮತ್ತು ಉಳ್ಳಾಗಡ್ಡಿ ಹುರ್ಕೊಂಡೀನಿ ರೀ. ಒಂದು ಟಮಾಟಿ ಹುರ್ಕೊಂಡು ಫ್ರೈ ಮಾಡ್ಲಕತ್ತೀನಿ ರೀ. ಉಳ್ಳಾಗಡ್ಡಿ ಟಮಾಟಿ ಹಾಕಿ ಚೆಂದಾಗಿ ಫ್ರೈ ಮಾಡ್ಕೋಬೇಕು. ಈಗ ಅವ್ರಿಗೆ ಮುಂಜಾನೆ ಡಬ್ಬಕ್ಕೆ ಬೇಕಲ್ರಿ ಫ್ರೆಂಡ್ಸ, ಊಟ ಮಾಡಿ ಕಟ್ಕೊಂಡು ಹೋಗ್ತಾರೆ ನಮ್ಮ ಪಿಲ್ಲು, ವಿರಾಜ್, ಇಜ್ಜು ಮೂರು ಮಂದಿ. ಅದಕ್ಕಾಗಿನೇ ಒಂದು ಜರ ಚಪಾತಿ ಗೋಬಿ ಪಲ್ಯ ಮಾಡಿದ್ರೆ ಮಾಡ್ಲತ್ತೀನಿ ರೀ. ಒಂದು ಸ್ವಲ್ಪ ವೆರೈಟಿ ಮಾಡ್ತೀನಿ, ಯಾವ ರೀತಿ ಅಂತ ನೋಡಿರಿ. ಇದು ಚೆಂದಾಗಿ ಟಮಾಟಿ ಉಳ್ಳಾಗಡ್ಡಿ ಎಲ್ಲ ಫ್ರೈ ಮಾಡ್ಕೋಬೇಕು ರೀ. ಫ್ರೈ ಮಾಡಿಕೊಂಡು ಜರ ಭಾಳ ತನ ಹುರಿಬೇಕು ರೀ. ಮ್ಯಾಗ ಒಂದು ಸ್ವಲ್ಪ ಉಪ್ಪು ಹಾಕಬೇಕು ಜಲ್ದಿ. ಅಂದ್ರೆ ಉಪ್ಪು ಹಾಕಿದ್ರೆ ಜಲ್ದಿ ಫ್ರೈ ಆಗ್ತಲ್ಲ ರೀ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಜಲ್ದಿ ಫ್ರೈ ಆಗ್ತದೆ ಮೆತ್ತಗೆ ಉಪ್ಪು ಹಾಕಿದ್ರೆ. ಅದಕ್ಕೆ ನಾ ಪಾಣಿ ಹೊಡ್ಲಾಗೆ ಜಾಸ್ತಿ ಉಪ್ಪು ಹಾಕೋದ್ರಿ. ಅರಿಶಿಣ ಮತ್ತು ಗರಂ ಮಸಾಲ ಮತ್ತು ಇನ್ನೊಂದು ಸಾಳ್ಯಾರ್ದು ಮಸಾಲೆ ಒಂದು ಇರ್ತದೆ ರೀ. ಸೊ ಅದೊಂದು ಮಸಾಲೆ ಹಾಕ್ಬೇಕು ರೀ. ಅದು ಚೆಂದಾಗೆ ಫ್ರೈ ಮಾಡಿಕೊಂಡು ಇವಾಗ ಗೋಬಿ ಹಾಕ್ಲಿಕತ್ತೀನಿ ನೋಡಿರಿ ಒಳಗೆ. ಗೋಬಿನೂ ಚೆಂದಾಗೆ ಫ್ರೈ ಮಾಡ್ಕೋಬೇಕು ಈಗ. ಅದು ಆಲ್ರೆಡಿ ಫ್ರೈ ಆಗಿದೆ ಐತ್ರಿ. ಸೊ ಈಗ ಮತ್ತೆ ಫ್ರೈ ಮಾಡ್ಕೋತೀನಿ ನೋಡಿರಿ. ಕಮ್ಮಗಾಗಿ ಹುರ್ಕೋಬೇಕು ಅದು ಹುರ್ಕೊಂಡು. ಸೊ ಖಾರ ಏನೂ ಹಾಕಿಲ್ಲ ಅದಕ್ಕೆ, ಬರೀ ಅರಿಶಿಣ ಗರಂ ಮಸಾಲ ಎರಡೇ ಹಾಕಿದ್ದು, ಇನ್ನೂ ಖಾರ ಹಾಕಿಲ್ಲ ಅದಕ್ಕೆ. ಚೆಂದಾಗೆ ಫ್ರೈ ಮಾಡ್ಕೊಳಕತ್ತೀನಿ ನೋಡಿ, ಕಾಣಿಸ್ತಿರ್ಬೇಕು. ಅದು ಎಣ್ಣೆಗೆ ಫ್ರೈ ಆಗ್ಬೇಕು ರೀ. ಜಾಸ್ತಿ ನೀರು ಹಾಕತ್ತೀನಿ ಇಲ್ಲ, ಒಂದು ಸ್ವಲ್ಪ ಎಲ್ಲ ಫ್ರೈ ಆದ್ಮೇಲೆ ಹಾಕ್ಬೇಕು, ಅಲ್ಲಿ ತನಕ ಹಾಕೋದಿರಲ್ಲ ಅದಕ್ಕೆ. ಮಸ್ತಾಗೆ ಫ್ರೈ ಆಗ್ಲತ್ತದ ನೋಡಿರಿ, ಆಗ್ಯದ ನೋಡಿರಿ. ಈಗ ಮ್ಯಾಗ ಒಂದು ಸ್ವಲ್ಪ ಈಗ ಪುಡಿ ಖಾರ ಹಾಕ್ತೀನಿ ರೀ. ಖಾರ ಅವಾಗ ಹಾಕಿದ್ದಿಲ್ಲ, ಸೊ ಈಗ ಹಾಕ್ಲಿಕತ್ತೀನಿ ನೋಡಿರಿ ಖಾರ. ಅವಾಗ ಹಾಕಿದ್ರೆ ಒಂದು ಸ್ವಲ್ಪ ಒಗ್ರು ಒಗ್ರು ಆಗ್ತದೆ, ಸೊ ಈಗ ಹಾಕ್ಲಿಕತ್ತೀನಿ ರೀ. ಚೆಂದಾಗಿ ಹುರಿಬೇಕು ರೀ. ಈಗ ಖಾರ ಹಾಕ್ಲಿಕತ್ತೀನಿ ಮತ್ತು ಅರ್ಶಿಣ ರೀ. ಮತ್ತು ಅದೊಂದು ಮಸಾಲೆ ಇರ್ತದೆ ರೀ ನಮ್ಗೆ, ಅದು ಕಾಳು ತಿಕ್ಕಟ್ಟು ಮಸಾಲೆ ಅಂಥೇಳಿ. ಸೊ ಅದು ಮಸಾಲೆ ಹಾಕ್ಲಿಕತ್ತೀನಿ ನೋಡಿ, ಅದು ಅಡುಗೆ ಮಸ್ತ್ ಆಗ್ತದೆ ರೀ. ಅದಕ್ಕೆ ಅದು ಹಾಕ್ಕೊಳತ್ತೀನಿ ರೀ. ಅದನ್ನ ಹಾಕಿ ಚಂದ ತಿರುಗ್ಕೋಬೇಕು ರೀ, ಹುರ್ಕೋಬೇಕು. ಒಂಥರ ಡಿಫ್ರೆಂಟ್ ಆಗ್ತದೆ, ಭಾರಿ ಆಗ್ತದೆ. ಸೊ ನೀವು ಯಾವ ರೀತಿ ಮಾಡ್ತೀರಿ ಅಂತೇಳಿ ಕಮೆಂಟ್ ಹಾಕ್ರಿ. ಮತ್ತು ಒಂದು ಪುಟಾಣಿ ಹಾಕ್ಲತ್ತೀನಿ ರೀ. ಪುಟಾಣಿ ಹಾಕಿದ್ರೆ ಪಲ್ಯ ಯಾವ ರೇಂಜಿಗೆ ಆಗ್ತದೆ ಅಂದ್ರೆ ಕೇಳಬೇಡ್ರಿ, ಅಷ್ಟು ರೇಂಜಿಗೆ ಆಗ್ತದೆ. ಪುಟಾಣಿ ಹಾಕಬೇಕು, ಇಲ್ಲ ಕಡಲೆಬೇಳೆ ಹಾಕ್ಬೇಕು ರೀ. ಕಡಲೆಬೇಳೆ ಇದ್ದಿಲ್ಲ, ಪುಟಾಣಿ ಇತ್ತು. ತೊಗರಿಬೇಳೆ ಹೌದು, ಬ್ಯಾಳೆ ಅವು ಇವು ಬ್ಯಾಳಿಕಿನ್ನ ಕಡಲೆಬೇಳೆ ಮಸ್ತ್ ನೋಡಿರಿ. ಒಂದಿಷ್ಟು ನೀರು ಹಾಕ್ಕೊಳಕತ್ತೀನಿ ರೀ. ಕಡಲೆಬೇಳೆ ಅದ್ರೊಳಗೆ ಹಾಕಿ ಹುರ್ಕೊಂಡು ಒಂದಿಷ್ಟು ನೀರು ಅಂದ್ರೆ ನಮ್ಗೆ ಜರ ಪರ್ಗೊಂಡು ಹೋಗ್ಬೇಕಲ್ರಿ, ಅದಕ್ಕೆ ನೀರು ಹಾಕ್ಲತ್ತೀನಿ. ಇಲ್ಲಾಂದ್ರೆ ಹಾಗೆ ಮ್ಯಾಗ ಮುಚ್ಚಿಬಿಟ್ರೆ ಹಾಗೆ ಹೋಗ್ತಿತ್ತು. ಬಟ್ ಇವಾಗ ಕಡಲೆ ಹಿಟ್ಟು ನೀರು ಹಾಕಿ ನೋಡಿರಿ, ಮುಚ್ಚಿಬಿಡ್ಬೇಕು ಇಷ್ಟೇ ಗರಂ.
<laughs>
ಅಕ್ಕ ಕಮೆಂಟ್ ಹಾಕ್ಯಾಳ್ರಿ ಮೊನ್ನೆ, ಯಾರು
ಏನು?
ಇದು ರೀ ಆಶಾಕ ಅಂತ ಒಬ್ಬರ್ರಿ, ನಮ್ಮ ಅಣ್ಣನ ಮ್ಯಾಗ ಅನುಮಾನ ಪಡ್ಲತ್ತಿದ್ದಿ ಅಂತೇಳಿ ಇಲ್ಲಿ ಟಿಕ್ಲಿ ಟಿಕ್ಲಿ ಅಂತ ತಿಂದಿಲ್ರಿ.
<laughs>
ಅದಕ್ಕೆ ರೀ ಕಾಮಿಡಿ ಮಾಡೀನಿ ನಾ, ಸೀರಿಯಸ್ ಇಲ್ಲ.
ಹಾಂ, ಸೀರಿಯಸ್ ನೋಡತ್ರಿ, ಸೀರಿಯಸ್ ಮಾಡಿ ಹೇಳತ್ ನೋಡ್ರಿ, ಕಾಮಿಡಿ ಇಲ್ಲ.
ನೀವಂದೇ ಮಕ್ಕಳಾಗ ಬಂದದ್ರಿ ರಾತ್ರಿ, ನೀನೇ ಇದ್ದಾರೆ ಮತ್ತೆ ಇರ್ತಾರ ಅಂತೇಳಿ.
<laughs>
ಫ್ರೆಂಡ್ಸ, ಅಡುಗೆ ಮಾಡ್ಲತ್ತೀನಿ ನೋಡ್ರಿ. ಪಲ್ಯ ಅಂತ ಪಾಣಿ ಹೊಡ್ದೀನಿ. ಈಗ ಈ ಕಡೆ ಚಪಾತಿ ಮಾಡ್ಲತ್ತೀನಿ. ಇವತ್ತೊಂದು ಗುಡ್ ನ್ಯೂಸ್ ಅದ ರೀ, ಹೇಳ್ತೀನಂತ್ರಿ. ಮಕ್ಕಳು ಖುಷಿ ಆಗ್ಲತ್ತದ್ರಿ ಫ್ರೆಂಡ್ಸ. ಎಲ್ಲರಿಗೂ thank you so much. Good news ಅದ ರೀ, ಹೇಳ್ತೀನಂತ್ರಿ.
ಏನು ಗಿಡ ನ್ಯೂಸ್ ಅದ ಅಂತ ಮಧ್ಯದ ಹೇಳ್ತಾಳ್ರಿ ನೀವು.
ಕೆಲ್ಸಕ್ಕೆ ಹೋಗಿ ಬರ್ತೀನಿ ರೀ ನಾ.
ಕೆಲ್ಸಿಗೆ ಹೋಗಿ ಬರ್ತಾಳ.
ಕೆಲಸ ಮಾಡಿದ್ರೆ ಹ್ಯಾಂಗೆ ರೊಟ್ಟಿ ತುಂಬಬೇಕೇನ್ರಿ?
ಇನ್ನೂ ಒಂದು ಟಿಕ್ಲಿ ಅದೇನು ಚೆಕ್ ಮಾಡ್ತಾಳ ನನಗೆ ಶರ್ಟ್ ಮೇಲೆ ಎಲ್ಲ.
ಏ ಇಲ್ಲ ಇಲ್ರಿ, ಹಂಗೇನಿಲ್ರಿ. ಇವಾಗ ಇದು ಗುಡ್ ನ್ಯೂಸ್ ಅದ ಹೇಳ್ತೀನಿ ರೀ. ಈ ಕಡೆ ಪಲ್ಯ ಪಾಣ ಮಾಡಿದೇನಲ್ರಿ, ಈ ಕಡೆ ಚಪಾತಿ ಇಟ್ಟಿನಿ.
ಈ ಕಡೆ ನೋಡಿ ಮಾತಾಡ್ರಿ.
ಮತ್ತು ಚಹಾ ಕುಡಿಬೇಕಲ್ಲತ್ತಿದ್ರಿ ಚಹಾ ಇವತ್ತು.
ಹ್ಞೂ ಹ್ಞೂ
ಹೊಟ್ಟೆ ದಮ್ಮಾಗ್ಯದಲ್ರಿ. ಇಲ್ರಿ ಇಲ್ರಿ.
ಹೊಟ್ಟೆ ಡುಮ್ಮ.
ಓಕೆ ಫ್ರೆಂಡ್ಸ್, ಹಾಲು ಹಾಲು ತರಲಿಕ್ಕೆ ಕಳಿಸ್ತೀನಿ ಯಜಮಾನ್ರಿ.
ಹೊಟ್ಟೆ ಡುಮ್ಮ ಕಾಯ್ಕಲ್ಸಣ್ಣ.
ಅವ್ರಿನ್ನ ಮಕ್ಕೊಂಡಾರಿ ಅಷ್ಟು ಮಂದಿ, ರಾಜರು ಅಷ್ಟು ಮಂದಿ ಮಕ್ಕೊಂಡಾರಿನ.
ಪೂಜೆ ಆಗ್ಯದ ನಮ್ದು ಅವಾಗ.
ಪೂಜೆ ಆಗಿ ಆಗ್ಯದ್ರಿ. ಇಬ್ರು ಅವರು ಮೈ ತಗೊಂಡು ಪೂಜೆ ಮಾಡ್ರ, ನಾ ಭೀ ಪೂಜೆ ಮಾಡಿದ್ರಿ. ಚಪಾತಿ ಮಾಡೀನಿ, ಗೋಬಿ ಪಲ್ಯ ಮಾಡೀನಿ ರೀ. ಮತ್ತು ಈಗ ಚಾ ಬಿಸ್ಕಿಟ್ ತಿನ್ನಂಗೆ ಚಾ ಬಿಸ್ಕಿಟ್ ತಿಂದು ನಾ ಕೆಲ್ಸಕ್ಕೆ ಹೋಗ್ತೀನಿ ರೀ. ಮುಂದೆ ಏನೇನು ಮಾಡ್ತಾರೆ ಇವ್ರಿಗೆ ಗೊತ್ತಿಲ್ಲ ಮನ್ಯಾಗ. ನೀವು ಬೆಳ್ಳ ಕಾಳತ್ತೀರ, ನಾ ಕರ ಕಾಳತ್ತೀನಲ್ರಿ.
ಹಾಂ, ಈ ಕಡೆ ಕಲರ್ ಆ ಕಡೆ ಹೋಲಿ. ಓಂ ಬುಮ್ ಬುಮ್ ಬುಸ್ ಸ್ವಾಹ.
ಅವ್ರ ಹಾಲಿ ಪ್ಯಾಕೆಟ್ ತೊಗೊಂಬರೊಂದು, ಮತ್ತು ಟೋಸ್ ಪ್ಯಾಕೆಟ್ ತೊಗೊಂಬರ್, ಟೋಸ್.
ಹ್ಞೂ. ಗಾಂಡ.
ಇಲ್ಲಿ ಬಿಸ್ಕಿಟ್ ಯಾವ ಚೀಗ ಆಲ್ರೆಡಿ ಐತೆ ನೋಡ್ರಿ. ಯಾವಾಗ ಅಪರೂಪಕ್ಕ ನೀವು ಮಂದಿ ಮನೆ ನೋಡೋರಿ, ದಿನ 20 ರೂಪಾಯಿ ಹಾಲ, 20 ರೂಪಾಯಿ ಬಿಸ್ಕಿಟ್ ತಿಂತಾರ, 40 ರೂಪಾಯಿ ಖರ್ಚು ಮಾಡ್ತಾರೆ.
ದಿನ 40 ಅಂದ್ರೆ ತಿಂಗ್ಳಿಗೆ 1200 ರೂಪಾಯಿ.
ಹಾಂ, ನಿಮ್ಗೆ ದಿನ ದಿನ ಹಾಲ ಬಿಸ್ಕಿಟ್ ಕೇಳ್ತೀವನ್ರಿ ನಾವು?
ತಿಂಗ್ಳಿಗೆ 1200 ಅಂದ್ರೆ ಫ್ರೆಂಡ್ಸ್, ಒಂದು ಗೋಧಿ ಚೀಲ ಬರ್ತದೆ.
ಹಾಂ.
30 ಕಿಲೋದು.
ನೋಡ್ರಿ.
ಹ್ಞೂ.
ನಿಮಗೆ ಕೇಳಿಯನ್ರಿ ಯಾವಾಗ ನಾವು ದಿನ ದಿನ?
ವಿಚಾರ ಮಾಡೋ ಮಾತದ. ಎಲ್ಲರಿಗೆ ಹೇಳೋಕೆ ಇಷ್ಟಪಡ್ತೀನಿ, ದಿನ 40 ರೂಪಾಯಿ ಖರ್ಚು ಮಾಡಬೇಡ್ರಿ.
ಹೌದ್ರಿ.
ನಿಂಬಲ್ಲಿ ರೊಕ್ಕ ಹೆಚ್ಚಿಗಿದ್ದೀವಿ ಅಂದ್ರೆ ಗೋರ್ ಗರೀಬ್ರಿಗೆ ದಾನ ಮಾಡಿರಿ.
ಗೋರ್ ಗರೀಬ್ ಅಂದ್ರೆ ತಿಳಿಯಲ್ರಿ, ಬಡವ್ರಿ.
ಹಾಂ, ಬಡವ್ರಿಗೆ ದಾನ ಮಾಡಿರಿ.
ನಾವೇನು ಶ್ರೀಮಂತ್ರಿ?
ರೊಕ್ಕ ಹೆಚ್ಚಿಗಿದ್ದು ಅಂದ್ರೆ ಅವೇ 40 ರೂಪಾಯಿ ಬಚತ್ ಮಾಡಿ ಗೋರ್ ಗರೀಬ್ರಿಗೆ ದಾನ ಮಾಡಿರಿ.
ನಾವೇನಾರು ಶ್ರೀಮಂತ್ರಿಲ್ರಿ ದಾನ.
ದಾನ ಅಲ್ಲ?
ಹ್ಞೂ, ಶ್ರೀಮಂತ್ರಂಗಿಲ್ರಿ. ನಾವು 1 ರೂಪಾಯಿ ಗಳಿಸ್ತೀವಿ ಅಂದ್ರೆ ಆಟಣೆ ದಾನ ಮಾಡ್ಬೇಕ್ರಿ ಅದ್ರಾಗ.
ಹಾಂ, ನೀವು ಆಟನೇ ಮಾಡ್ರಿ ಆದ್ರೆ.
ಹ್ಞೂ, ನಾವು 1 ರೂಪಾಯಿ ಗಳಿಸ್ತೀವಿ ಅಂದ್ರೆ ಆಟಣೆ ದಾನ ಮಾಡ್ಬೇಕು, ಹೌದಿಲ್ರಿ? ಹ್ಞೂ, ಮಕ್ಕಳದಾರ ನಮಗೆ ಹಿಂಗೆ ಹೆಲ್ಪ್ ಮಾಡಬೇಕು ಅನ್ನೋದು ಟೈಮ್ ಬಂದಿಲ್ಲ ರೀ ನಾವು. ಅಂದ್ರೆ ಮಾಡ್ತೀವಿ ಅವಾಗ, ಹೌದಿಲ್ರಿ? ಹ್ಞೂ.
ಹ್ಞೂ, ಓಕೆ, ಆಮೇಲೆ ಸಿಗ್ತೀವಿ. ಗುಡ್ ಈವ್ನಿಂಗ್ ಫ್ರೆಂಡ್ಸ್. ನೋಡ್ರಿ, ಲಕ್ಷ್ಮಿ ಏನೋ ಸರ್ಪ್ರೈಸ್ ಅಂದಾಳ ನಿಮಗೋಸ್ಕರ, ನನಗಿಲ್ಲ ಅಂತ.
ಫ್ರೆಂಡ್ಸ್, ಕೆಲ್ಸಿಗೆ ಹೋಗ್ಬಂದು ಎಲ್ಲ ಕೆಲಸ ಮಕ್ಕಳೈತ್ರಿ. ನಾ ಅಲ್ಲಿ ಕೆಲ್ಸಿಗೆ ಹೋಗ್ಬಂದು ನಮ್ಮ ಮನ್ಯಾಗ ಕೆಲಸ ಮಾಡೋದು ಭಾಳ ಇತ್ತು. ಎಲ್ಲ ಕೆಲಸ ಅದು ಮಾಡಿ ಒಂದು ಸ್ವಲ್ಪ ಮಲ್ಕೊಂಡಿದ್ದೆ ರೀ, ನಿದ್ದೆ ಹೊಂಟಿತ್ತು. ನಿನ್ನೆಲ್ಲ ನೀರು ಬಂದೀವಿ, ನೀರು ತುಂಬಿ ತುಂಬಿ ಹೈರಾಣಾಗಿತ್ತು. ಮಲ್ಕೊಂಡಿದ್ದೆ, ನಿದ್ದಿದ್ದಿಲ್ಲ. ಇವಾಗ ಎದ್ದು ಕೈಕಾಲು ಮುಖ ತಗೊಂಡು ಸರ್ಪ್ರೈಸ ನಿಮ್ಗೆ ತೋರಿಸ್ಬೇಕಂತೆಲ್ಲ ತಿಂಡಿ. ಆ ಖುಷಿ ಆ ಖುಷಿ ಅಂದ್ರೆ ಖುಷಿ ಆಗ್ಲತ್ತದ್ರಿ.
ಫುಲ್ಲು ಖುಷಿ ಆಗ್ಯದ ಲಕ್ಷ್ಮಿಗೆ. ಆ ಖುಷಿ ನಿಮ್ಮ ಜೊತೆ ಶೇರ್ ಮಾಡ್ಕೊತಾರೆ.
ಹ್ಞೂ, ಕಂಡಪಟ್ಟಿ ಖುಷಿ ಆಗ್ಯದ ರೀ ಫ್ರೆಂಡ್ಸ. ಅದು ಏನಂತ ಹೇಳ್ತೀನಿ, ಇನ್ನೊಂದಂದ್ರೆ ಬೇಜಾರಾಗ್ಬಿಟ್ಟದ್ರಿ. ಎಲ್ಲಿ ವ್ಯೂಸ್ ಭಾಳ ಕಮ್ಮಿ ಆಗ್ಬಿಟ್ಟವ್ರಿ. ಯಾಕೆ ವಿಡಿಯೋ ಇಷ್ಟ ಆಗ್ತಾವ ಇಲ್ಲ ಅಂತ ಒಂದು ಗೊತ್ತಾಗಲಾಗ್ಯದ್ರಿ. ಒಬ್ಬೊಬ್ರು ಬರೀ ಮನೆಯಿಂದ ಇದು ಅದು ಇದು ಮಾಡಿ ಹಾಕ್ತಾರೆ, ಅವ್ರ ವಿಡಿಯೋಗಳು ಓಡುತ್ತಾವ. ನಾನು ಅಲ್ಲಿದ್ದು ಇಲ್ಲಿದ್ದು ಅದು ಇದು ಮಾಡಿ ಹಾಕ್ತೀನಿ ರೀ, ಒಟ್ಟು ವಿಡಿಯೋನೇ ಓಡಲಾಗ್ಯಾವ. ಯಾಕೆ ಏನು ಅಂತ ಗೊತ್ತಿಲ್ಲ ರೀ.
ಕಂಟೆಂಟ್ ಬೇಕತ್ತ, ಕಂಟೆಂಟ್ ಏನ್ರ.
ಏನೇನು ಹೇಳ, ಏನೇನು ಹಾಕ್ಬೇಕ್ರಿ ಕಂಟೆಂಟ್?
ದಿನ ಒಂದು ಚಲೋ ಯಾರು ರೆಸಿಪಿ ಮಾಡಬೇಕು, ಯಾರು ನೋಡ್ಲಾರ್ದ ರೆಸಿಪಿ.
ದಿನ ಮನ್ಯಾಗ ಅಡುಗೆ ಮಾಡ್ತೀವಿ, ಮತ್ತು ಅದೇ ಹಾಕ್ತೀವಿ ರೀ. ನೋಡ ರೆಸಿಪಿ ಏನು ಮಾಡ್ತೀವಿ?
ನೋಡ್ಲಾರ್ದ ಅಂದ್ರೆ ವೆರೈಟಿ ಏನ್ರಿ, ಅವ್ರಿಗೆ ನೋಡಿದ್ರೆ ತಿನ್ನಪ್ಲೆ ಅನ್ಸ್ಬೇಕು ನಮಗೆ.
<laughs> ನಿಮಗೆ ರೀ.
ನಾವು ಹ್ಯಾಂಗೆ ಮಾಡ್ತೇವೆ ಯೂಟ್ಯೂಬ್ದಾಗ, ಇವತ್ತು ಹ್ಯಾಂಗೆ ಮಾಡೋದು ಸರ್ಚ್ ಸ್ಪೆಷಲ್ ಮಾಡಾಮಿ, ಆ ಥರ ಅವ್ರಿಗೂ ಏನ್ರ ಇರ್ತದೆ.
ಹ್ಞೂ.
ನೀವು ಸ್ಪೆಷಲ್ ಏನ್ರಿ ವಿಡಿಯೋ ಇದ್ರೆ ಹಾಳ್ಯಾಗ ನೋಡ್ತಾರೆ ನಿಮಗೆ.
ಹೌದೇನ್ರಿ ಫ್ರೆಂಡ್ಸ? ನಮ್ಮ ವಿಡಿಯೋಗಳು ಇಷ್ಟ ಆಗುತ್ತೆ ಏನಿಲ್ಲ ಅಂತ ಕಮೆಂಟ್ ಹಾಕ್ರಿ.
ಹ್ಞೂ.
ಸರ್ಪ್ರೈಸ್ ಏನಂತ ಹೇಳ್ತೀನಿ ರೀ ಫ್ರೆಂಡ್ಸ, ನೋಡ್ರಿ.
ಗೂಗಲ್ ಪಿನ್ ಬಂದೈತೆ ನೋಡ್ರಿ, ಗೂಗಲ್ ಪಿನ್. ಇದು ಗೂಗಲ್ ಪಿನ್ ಇಲ್ಲ ಅಂದ್ರೆ ಪೇಮೆಂಟ್ ಅಕೌಂಟಿಗೆ ಬರುವುದಿಲ್ಲ.
ಹಾಂ, ಗೂಗಲ್ ಪಿನ್ ಬಂದದ್ರಿ.
ಮಾನಿಟೈಸೇಷನ್ ಆನ್ ಆಗಿ ಏನೂ ಉಪಯೋಗ ಇಲ್ಲ.
ಕಂಡಪಟ್ಟೆ ಎಲ್ಲರಿಗೂ ಗೊತ್ತದ ಬಿಡ್ರಿ, ಯಾರು ಗೊತ್ತಿಲ್ಲ ತಿಳ್ಕೊರಿ.
ಎಲ್ಲರೇ ತಿಳ್ಕೊಳ್ಳಿ, ಗೊತ್ತಿರ್ಲಾರ್ದವ್ರು ತಿಳ್ಕೊಳ್ಳಿ.
ಸೊ ಇಲ್ಲ ಖುಷಿ ಐತ್ರಿ ಫ್ರೆಂಡ್ಸ, ಗೂಗಲ್ ಪಿನ್ ಬಂತು. ಇದು ಬುಕ್ಕದಿಂದ ಇತ್ತು ರೀ, ಇನ್ನೂ ಪೇಮೆಂಟ್ ಬರೋದು ಬಾಕಿ ಅದ ರೀ. ಇನ್ನು ಪೇಮೆಂಟ್ ಬಂದಾಗ ಎಷ್ಟು ಖುಷಿ ಆಗ್ತದೆ ಗೊತ್ತಿಲ್ಲ. ಸೊ ಇದು ಬಂದಾಗ ಮಕ್ಕಳು ಖುಷಿ ಆಗ್ಯದ. ಯಾಕಂದ್ರೆ ಇದು ಬತ್ತಂದ್ರೆ ಪೇಮೆಂಟ್ ಬಂದಂಗೆ ಅಂತ ರೀ. ಅಂದ್ರೆ ಇದು ಗೂಗಲ್ ಪಿನ್ ಬತ್ತಲ್ರಿ, ಪೇಮೆಂಟ್ ಬಂದಂಗೆ ಅಂತ. ಇದು ಅಪ್ಲಿಕೇಶನ್ ಹಾಕಿ ಮತ್ತು 15-20 ದಿನ ಆಯ್ತಲ್ಲ ರೀ. ಅವಾಗ $2 ಆಗಿಲ್ಲ ಫ್ರೆಂಡ್ಸ ಹಾಕಿದ. ಬಟ್ ಬರ್ಲಕ್ಕ ಸ್ವಲ್ಪ ಲೇಟ್ ಆಯಿತು. ಬಂದಂದ್ರೆ ಆಲ್ರೆಡಿ ನಮ್ಗೆ ಗೊತ್ತಿದ್ದಿದ್ದಿಲ್ಲ. ಮತ್ತು ಸರಿತಾಕ್ಕ ಕೇಳಿದ್ರಿ ಫೋನ್ ಹಚ್ಚಿ, ಸಾರಿ ಮೆಸೇಜಾಗ ಕೇಳಿದವ್ರಿಗೆ 15 ದಿನದೊಳಗೆ ಬರ್ತಂತ ಅವ್ರು ಅಂದ್ರು. ನಂಗೆ ಟೆನ್ಷನ್ ಬರ್ತ್ರಿ ಒಮ್ಮಿಂದೊಮ್ಮೆಲೆ. ಅವ್ರು 15 ದಿನದಾಗ ಬರ್ತಲ್ಲತ್ತಾರೆ, ಇನ್ನೂ ನಾವು ಗೂಗಲ್ ಪಿನ್ನೇ ಬಂದಿಲ್ಲ, ನಾವು ಏನು ಮಿಸ್ಟೇಕ್ ಹಾಕಿದೆವು ಅಂದ್ರೆ ಅದೇನು ರೀ ಅಪ್ಲಿಕೇಶನ್ ಹಾಕಾಗ ಎಲ್ಲ ಕರೆಕ್ಟ್ ಹಾಕ್ಬೇಕಂತ್ರಿ. ಏನಾದರೂ ಗೂಗಲ್ ಪಿನ್ ಬರಲ್ಲ ಅಂತ್ರಿ.
ಏನಾದ್ರು ಮಿಸ್ಟೇಕ್ ಆದ್ರೆ ಪಿನ್ ಬರುವುದಿಲ್ಲ.
ನಂಗೆ ಅದು ಡೌಟ್ ಬಂತು, ಯವ್ವ ನಾವೇನಾದರೂ ಮಿಸ್ಟೇಕ್ ಮಾಡಿದ್ವಿ ಅನ್ಸಿದ್ದು, ಅವಾಗ 15 ದಿನಕ್ಕೆ ಬರ್ತಿತ್ತು, ಇನ್ನೂ ಬಂದಿಲ್ಲ ಅಂಥೇಳಿ. ಮತ್ತು ಸರಿತಾ ಅಕ್ಕ ಅಂತ ಸಾವಿತ್ರಿ ಅಕ್ಕ ಅಂತ ಅವ್ರಿಗೆ ಫೋನ್ ಹಚ್ಚಿ ಕೇಳಿದ್ರಿ, ಅಕ್ಕ ಫೋನ್ಗೀನ್ ಬರ್ತದೇನು ರೀ ಅವ್ರ ಕಡ್ದಂತ. ಇಲ್ಲ ಅದು ಪೋಸ್ಟ್ಲೇ ಬರ್ತದೆ ರೀ, ನೀವು ಯಾವ ಯಾವ ಅಡ್ರೆಸ್ ಕೊಟ್ಟರೆ ಅಡ್ರೆಸ್ ಬಂದಿರ್ತದೆ, ಇಲ್ಲಾಂದ್ರೆ ಪೋಸ್ಟಿಗೆ ಹೋಗಿ ಕೇಳಿರಿ ಅಂತಂದರು. ಅವತ್ತೇ ಅವ್ರದ್ದು ಅಡ್ರೆಸ್ ಇದ್ದಿದ್ದು ಫೋನ್ ಹಚ್ಚಿ ಕೇಳಿದ್ರು, ಬಂದದ ಅಂತೇಳಿ ಅಂದ್ರು ರೀ. ಖುಷಿ ಆಯಿತು.
ಫುಲ್ ಖುಷಿ ಆಯ್ತು ಆಕಿಗೆ.
ಬಂದು ನಂಗೆ ಟೆನ್ಷನ್.
ನಾ ಮೊದಲಾಕಿ ಫೋನ್ ಹಚ್ದ ಬಳಕ ಏನಂದ್ರೆ ಗೊತ್ತೇನ್ರಿ, ಎಲ್ಲಿದ್ ಗೂಗಲ್ ಪಿನ ಎಲ್ಲಿದೆ ಅನ್ನೋ ಸುಮ್ಕೊಂಡ್ರು ನನ್ನ ಎತ್ತಿ ತಿನ್ನಿ ಮಾಡ್ತೀವಿ, ಫೋನ್ ಕಟ್ ಮಾಡತ್ತೆ ಗಾಡಿ ನಡ್ಸ್ಲಾಕತ್ತಿದ್ರು.
ಹೌದ್ರಿ.
ಆದ್ರೆ ಮತ್ತೆ ನಾನು ಇನ್ನೊಂದು ಸರಿ ಟ್ರೈ ಮಾಡ್ದೆ. ಅವ್ರಂದ್ರು ಗೂಗಲ್ ಪಿನ್ ಬಂದಂದ್ರಿ ನೀವು ಯಾನದು ಏನು ನಮ್ಗೆ ಗೊತ್ತಾಗಲ್ಲಾಗ್ಯದ, ನಾನೇ ಒಗಟ್ ನಾವು ತೆಗೆದಿಟ್ಟಿದಂದ್ರೆ ಅವರು.
ಹಾಂ, ಬಂದು ಪೋಸ್ಟ್ಲೇ ಬಂದದ್ರಿ, ಬಟ್ ಅದು ಏನಂತ ನಂಗೆ ಗೊತ್ತಿಲ್ಲ ನಮ್ಗೆ, ತೆಗ್ದಿಟ್ಟಿವಿ ಅಂತಂದ್ರು. ಅದು ಎಲ್ಲಿ ಅವರು ಏನದ ಅಂತೇಳಿ ಸುಮ್ಮನೆ ಒಳಗೂ ಏನೂ ಇಲ್ಲ ರೀ, ಪಕ್ಕದ ಇಷ್ಟೇ ಇರ್ತದೆ, ಎಲ್ಲಿ ಒಕ್ಕಟ್ಟಾರೋ ಅದು ನನಗೆ ಟೆನ್ಷನ್ ರೀ. ಮೊದಲು ನಮ್ಮ ಅಣ್ಣಗೆ ನೀ ತೊಗೊಂಬಾ ತೊಗೊಂಬಾ ಅಂತೇಳಿ ಅಂತಂದ್ರೆ ತಂದನ್ ರೀ.
ಭಯ ಭಯ
ಇದು ಬಂದು 4-5 ದಿನ ಆಯ್ತು, ಬಟ್ ಅವ್ರು ಬಂದು 4 ದಿನ ಆಯ್ತು ಅಂತ್ರಿ ಬಂದು. ನಂಗೆ ನಿನ್ನೆ ನೈಟ್ ರಾತ್ರಿ ತಂದು ಕೊಟ್ಟಾನ ರೀ ನಮ್ಮ ಅಣ್ಣ. ಸೊ ಇವತ್ತು ವೀಡಿಯೋ ಮಾಡಾಕ್ತೀನಿ ರೀ ಫ್ರೆಂಡ್ಸ, ಕಂಡಪಟ್ಟೆ ಖುಷಿ ಐತ್ರಿ ಗೂಗಲ್ ಪಿನ್ ಬಂದಿದ್ದು.
ಕಂಪ್ಲೀಟ್ ಆಗೈತ್ರಿ ಅದು.
ಇದು ಬಂದ್ರೆ ಅಮೌಂಟ್ ಬಂದಂಗೆ ಅಂತ್ರಿ. ಮತ್ತು ಇನ್ನೂ ಪೇಮೆಂಟ್ ಯಾವಾಗ ಬರ್ತದೋ ಗೊತ್ತಿಲ್ಲ ರೀ. ಆದ್ರೆ ನಿಮ್ಮೆಲ್ಲರ ಸಪೋರ್ಟ್ದಿಂದ ಗೂಗಲ್ ಪಿನ್ ಬಂದದ್ರಿ, ಖುಷಿ ಆಗ್ಯದ ನಂಗೆ.
ಹೀಗೆ ಎಲ್ಲಾರು ನಮಗೆ ಸಪೋರ್ಟ್ ಮಾಡ್ರಿ.
ಇದೇ ರೀತಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ಯಾಕಂದ್ರೆ ನಮ್ದೊಂದಿಷ್ಟು ಡ್ರೀಮ್ಗಳು ಅವ ರೀ, ಅದು ಕಂಪ್ಲೀಟ್ ಮಾಡ್ಕೋಬೇಕು ರೀ. ಇದ್ರದಿಂತೆ ಅಂತಲ್ಲ ರೀ, ಏನೋ ಈ ಮಿಡ್ಲ್ ಕ್ಲಾಸ್ ಹೆಣ್ಮಕ್ಳು ಮನ್ಯಾಗ ಕೆಲಸ ಮಾಡಿ ಮನ್ಯಾಗೆ ಇರ್ತಾರೆ ನೋಡಿರಿ ಹೆಣ್ಮಕ್ಳು, ಹೊರಗೆ ಕೆಲಸ ಮಾಡಲ್ಲ ನೋಡಿರಿ. ಮನೆಗೆ ಮನೆಯಿಂದೇ ಕೆಲಸ ಮಾಡ್ಕೋತಾ ಇದು ಒಂದು ಏನೋ ಮಾಡ್ಬೇಕಂತ ಮಾಡ್ತಿರ್ತೀವಿ. ಬಟ್ ಇದನ್ನು ಸುಮ್ಮನೆ ಇಲ್ರಿ ವಿಡಿಯೋ ಮಾಡ್ಬೇಕಂದ್ರೆ ಯೂಟ್ಯೂಬ್ದು.
ಸಾಧನೆ ಭಾಳ ದೊಡ್ಡದು ಸಾಧನೆ ಅದು, ಏನು ಕೇಳ್ತೀರಿ.
ನಾ ಹೊರಗೆ ಹೋಗಿ ಕೆಲಸ ಮಾಡೋದು ಬೇಕು ಬೇಡ, ಆ ರೇಂಜಿಗೆ ಅದ ರೀ. ಯಾಕೆ ಒಮ್ಮೊಮ್ಮೆ ಪಟ್ರಿ ಬಿಡ್ತದ್ರ ತಲೆ, ಯಾಕಂದ್ರೆ ವ್ಯೂಸ್ ಬಂದು ಅಂದ್ರೆ ಖುಷಿ ಆಗ್ತದೆ ರೀ, ಬರಲಿಲ್ಲ ಅಂದ್ರೆ ತಲೆ ಓ ಏಟ್ ಮಾಡಿದ್ರು ಹಿಂಗೆ ಆಗ್ಬಿಡ್ತಲ್ಲ ತಮ್ಮ ತಲೆ
ಹಾಗಾಗಿ ಕೆಲವ ಕೆಲವು ಮಂದಿ ಮಾಡೋದೇ ಬಿಟ್ಟು ಬಿಡ್ತಾರೆ ನಾನು ನೋಡಿದ.
ಹಾಂ, ಬಿಟ್ಟು ಬಿಡ್ತಾರೆ ತಲೆ. ಮತ್ತು ಇನ್ನೇನು ಮಾಡ್ಬೇಕು ಹೇಳ್ರಿ, ನಂಗೆ ಒಂದೊಂದು ಸಲ ಬೇಜಾರಾಗ್ಬಿಡ್ತದೆ ರೀ. ಯೂಸಿ ನಾವು ಏನೇನೆಲ್ಲ ಮತ್ತದು.
ಆದ್ರೆ ಇದು ಒಂಥರ ಹೊಲ್ದಾಗ ಬೆಳೆ ಹಾಕಪ್ಲೇನೆ.
ಹ್ಞೂ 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 ಹ್ಞೂ
ಅದಕ್ಕೆ ಆ ಹೊಲ್ದಾಗ ಬೆಳೆ ಹಾಕೋ ಹೆಂಗೆ ಟೆನ್ಷನ್ ತೊಗೊಳಲ್ಲ, ನಾವು ಭೀ ಹಂಗೆ ಟೆನ್ಷನ್ ತೊಗೊಳದೆ ಕಷ್ಟ ಮಾಡ್ಕೋತಿರ್ಬೇಕು.
ಹ್ಞೂ
ಚಲೋ ಬೆಳೆ ಬಂದು ಚಲೋ ಗೋಧಿ, ಚಲೋ ಅಕ್ಕಿ, ಚಲೋ ಬೆಳೆ ಬಂದಪ್ಲೆ ಹಂಗೆ ನಮ್ಗೆ ಚಲೋ ಇದು ಸಿಗ್ತಾವೆ ದುಡ್ಡ.
ರೊಕ್ಕ ನೀವು ಬರ್ತಾವ ಗೊತ್ತಿಲ್ಲ ಫ್ರೆಂಡ್ಸ. ನಂದೊಂದು ಯೂಟ್ಯೂಬ್ ಪೇಮೆಂಟ್ ಬರೋಕೆ ಫಸ್ಟ್ ಹೋಗೋದೆ ನಾನು ನಮ್ಮ ಮನೆದೇರಿಗೆ ರೀ. ನಾ ಆಲ್ರೆಡಿ ಒಂದು ವೀಡಿಯೋದಾಗ ಹೇಳೀನಿ ರೀ ನಿಮ್ಗೆ. ನಾವು ಹೋಗೋದು ಫಸ್ಟ್ ಮನೆದೇರಿಗೆ ಮತ್ತು ಅನಾಥಾಶ್ರಮಕ್ಕೆ. ನಮ್ಗೆ ಅದ್ರಾಗ ಎಷ್ಟು ಆಗ್ತದೋ ಅಷ್ಟು ಅದ್ರಾಗ ಪೈಲ ಕೊಡೋದು ಅನಾಥಾಶ್ರಮ, ಆಮೇಲೆ ಮನೆದೇವ್ರಿಗೆ ಹೋಗ್ಬೇಕಂತ್ರಿ. ಯಾಕೆ ಮನೆದೇವ್ರಿಗೆ ಹೋಗಿಲ್ಲ ರೀ ನಾವು, 7 ವರ್ಷ ಆಯಿತು ಹೋಗಿಲ್ಲ. ಇದು ಪೇಮೆಂಟ್ ಬರೋಣ ಹೋಗ್ಬೇಕಂತೇಳಕ್ಕೆ ಅಂದ್ಕೊಂಡೇನಿ ರೀ ಫ್ರೆಂಡ್ಸ. ಜಲ್ದಿ ಬರ್ಲಿ ಅಂತೇಳಿ ನೀವು ಹರಸ್ರಿ, ಕಂಡಪಟ್ಟೆ ಖುಷಿ ಆಗ್ಲತ್ತದ. ನಿಮ್ದು ಎಲ್ಲರ ಸಪೋರ್ಟಿಂದ ಇದು ಆಗ್ಯದ ರೀ. ನಿಮ್ಮ ಸಪೋರ್ಟ್ ಇದ್ದಿಲ್ಲ ಅಂದ್ರೆ ಇದು ಆಗ್ತಿದ್ದಿಲ್ಲ. ಏನು ಹೇಳ್ಬೇಕು ಗೊತ್ತಾಗಲ್ಲಾಗ್ಯದ ರೀ ಬಂದಂತೆ.
ಹೀಗೆ ನಿಮ್ಮ ಸಪೋರ್ಟ್ ನಮ್ಮ ಮೇಲೆ ಇರಲಿ. ನಮ್ಮ ವಿಡಿಯೋ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ. ಯಾರು ಫಸ್ಟ್ ಟೈಮ್ ವಿಡಿಯೋ ನೋಡ್ತಾ ಇದ್ದೀರಿ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಚಾನಲ್ ಹಿಂಗೆ ಸಪೋರ್ಟ್ ಮಾಡಿರಿ,
ಖುಷಿ ಆಯ್ತು ರೀ ಇದು ಬಂದಿದ್ದು ನೋಡಿ. ನಿಮ್ಗೆ ಹೆಂಗೆ ಅನಿಸ್ತಂತ ಕಮೆಂಟ್ ಹಾಕ್ರಿ. ಭಾಳ ಜನ ಸಪೋರ್ಟ್ ಮಾಡ್ತೀರಿ, ವಿಡಿಯೋ ನೋಡ್ತೀರಿ, ಬಟ್ ಕಮೆಂಟ್ ಹಾಕಲ್ರಿ. ಕಮೆಂಟ್ ಹಾಕಿದ್ರೆ ಅಂದ್ರೆ ನಂಗೆ ಇವರೇ ನೋಡ್ಯಾರ ಅಂತೇಳಿ ಗೊತ್ತಾಗ್ತದೆ ರೀ, ಇವ್ರು ನೋಡ್ಯಾರ ಇವರಿಲ್ಲ ಅಂತೇಳಿ.
ಕಮೆಂಟ್ ಮಾಡಿರಿ ಪ್ಲೀಸ್.
ನೋಡ್ತೀರಿ, ಬಟ್ ಕಮೆಂಟ್ ಹಾಕಲ್ರಿ. ನಾ ಲೈವ್ ಒಳಗೆ ಬಂದಾಗ ಹೇಳ್ತಿರ್ತೀರಿ ಅಕ್ಕ ನಿಮ್ಮ ವಿಡಿಯೋ ನೋಡಿನ ಅಂತೇಳಿ. ಕಮೆಂಟ್ ಹಾಕಿದ್ರೆ ಅಂದ್ರೆ ನಂಗೆ ಗೊತ್ತಾಗ್ತದೆ ಇವ್ರು ನೋಡ್ಯಾರ ಇವ್ರು ನೋಡಿಲ್ಲ ಅಂತೇಳಿ. ಅಂದ್ರೆ ಫ್ರೀ ಟೈಮ್ ಮಾಡ್ಕೊಂಡು ನೋಡಿರಿ, ಯಾವಾಗೂ ನೋಡ ಅಂತ ಹೇಳಲ್ಲ ರೀ. ಯಾರು ಯಾವಾಗೂ ಫ್ರೀ ಇರಲ್ಲ. ಫ್ರೀ ಇದ್ದಾಗ ಅವಾಗಿನ ಟೈಮಾಗ ನಮ್ಗೆ ನೋಡಿ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ.
ಒಂದು 5 ನಿಮಿಷ ನಮಗೋಸ್ಕರ ಟೈಮ್ ತೆಗೀರಿ.
ಹಾಂ, ಇದೆಲ್ಲ ನೀವು
ಎಲ್ಲರಿಗೂ ಧನ್ಯವಾದಗಳು. ಹೀಗೆ video ನೋಡ್ತಾ ಇರಿ.
thank you so much ರೀ ಎಲ್ಲರಿಗೂ. ಸೊ ಪೇಮೆಂಟ್ ಬತ್ತಂದ್ರೆ ನಂಗಂತೂ ಕಂಡಪಟ್ಟೆ ಖುಷಿ ಆಗ್ತದೆ ರೀ. ಇದು ಬಂದಿದ್ದು ಅಷ್ಟೇ ಖುಷಿ ಆಗ್ಯದ. ಎಲ್ಲಿ ಸ್ಟಾರ್ಟ್ ಮಾಡಿದ್ದೇವೆ ನಾವು, ಈಗ ಗೂಗಲ್ ಪಿನ್ನಿಗೆ ಬಂದಿದ್ದೇವೆ ರೀ.
ಎಲ್ಲಿ ಎಂಡ್ ಆಗತ್ತದೆ
ಅದಕ್ಕೆ ಖುಷಿ ಆಗ್ಲತ್ತದ ರೀ. ಅಂದ್ರೆ ಜೀರೋ ಇದ್ದಿದ್ದ ನಾವೇನು ಅದೇನು ರೀ ಫೇಮಸ್ ಇಲ್ಲ ಏನಿಲ್ಲ. ಸ್ಟಾರ್ಟಿಂಗ್ ಮಾಡಿದ್ದೆ ಪೈಲ ನಾವು ಯೂಟ್ಯೂಬೇ. ಏನು ನಮ್ಮ ಇನ್ಸ್ಟಾಗ್ರಾಮ್ ಒಳಗೆ ಅದ್ರಾಗ ಇದ್ರಾಗ ಫೇಮಸ್ ಅಂತೇನೂ ಇಲ್ಲ ರೀ. ಸ್ಟಾರ್ಟ್ ಮಾಡಿದ್ದೆ ಯೂಟ್ಯೂಬೇ. ಆದ್ರೂ ಜಾಸ್ತಿ ಬಡವ್ರು ನೋಡೋದು ಕಮ್ಮಿ ರೀ ನಾನು ಅನ್ಸೋ ಮಟ್ಟಿಗೆ. ಆ ಶ್ರೀಮಂತ್ರೆ ಜಾಸ್ತಿ ವೀಡಿಯೋ ನೋಡ್ತಾರೆ. ಅವ್ರದ್ದು ಲೆವೆಲ, ಅವ್ರದ್ದು ಬ್ಯಾಕ್ಗ್ರೌಂಡ ಎಲ್ಲ ಭಾರಿ ಇರ್ತದೆ. ಬಟ್ ನಮ್ದು ಏನು ರೀ, ಇದು ಒಂದೇ ಹತ್ರ ಡಬ್ಬ ಒಂದು ಇರ್ತದೆ ರೀ. ಸೊ ಅವ್ರದ್ದೇ ಜಾಸ್ತಿ ನಂಗೆ ಅನ್ಸೋ ಮಟ್ಟಿಗೆ ನೋಡ್ತಾರಂತ ಅನ್ಕೋತೀನಿ ರೀ. ನಮ್ಮದು ನೋಡ್ತಾರೆ, ನೀವು ನಮ್ಮದು ನೋಡ್ತೀರಂತೆ ಅಂದು ಒಂದಿಷ್ಟು ಜನ ನೋಡ್ತಾರೆ ನಮ್ಮದು ರೀ. ಅದಕ್ಕಾಗಿಯೇ ಇದು ಬಂದದ್ರಿ, ನೋಡಲ್ಲ ಅಂತೇಳಿ ಅನ್ನಲ್ಲ, ನೋಡ್ತಾರಂತೆ ನಂಗೆ ಇದು ಬಂದದ. ಸೊ ಹಂಗೇನು ತಿಳ್ಕೊಬೇಡ್ರಿ.
ಹೀಗೆ ನೋಡ್ತಾ ಇರಿ, ಸಪೋರ್ಟ್ ಮಾಡಿರಿ.
ಓಕೆ ಫ್ರೆಂಡ್ಸ, ಮಾತಾಡ್ಕೊತ ಹೋದ್ರೆ ಭಾಳ ಲೆಂತಿ ಆಗ್ಬಿಡ್ತದೆ ರೀ. ಬಾಯ್ ರೀ. ಕೈಕಾಲು ಮುಖ ತೊಕೊಂಡು ಕೂತಿದ್ದೆ ರೀ ಈಗ. ಇದಾದ್ಮೇಲೆ ಮತ್ತೆ ಒಂದು ವೀಡಿಯೋ ಕಂಟಿನ್ಯೂ ಮಾಡ್ತೀನಿ ರೀ. ಬಾಯ್ ರೀ.
ಎಲ್ಲರಿಗೂ ಶುಭರಾತ್ರಿ, ಶುಭ ಸಂಧ್ಯಾ.
ಶುಭ ಸಂಜೆ.
ಸ್ವಾಮಿ ಶರಣ.
ಸಾಂಗ್ ಶರಣ.